ಒಂದು ಲೆಟರ್ ಹೆಡ್ ಸರಸಿ ಇರ್ಬೇಕಲ್ಲ, ಆದೇಶ ಪ್ರತಿ ಇರ್ಬೇಕಲ್ಲ. ಏ, ಆದೇಶ ಪ್ರತಿ ಇದ್ರೆ ರಿಜಿಸ್ಟರ್ಡ್ ಇರ್ಬೇಕಲ್ಲ.
ಸರ್, ಈ ವಿಚಾರ
ಈಗ ಒಂದ್ ನಿಮಿಷ ಸರ್, ಮುಗಿಸ್ಬಿಡ್ತೀನಿ. ನಿಮ್ಮ ಈಗ ಅಶೋಕ್ ಪಾಟೀಲ್ ಅವ್ರು ಯಾಕೆ ಹೋಗಿಲ್ಲ? ಅವರೇ ತಾನೇ ಮೂಲ ಅರ್ಜಿದಾರರು.
ಅವ್ರು ಹೇಳಿದ್ದಾರೆ ಕೋರ್ಟ್.
ಇಲ್ಲ, ಒಂದ್ ನಿಮಿಷ. ಆಯ್ತು, ಅವ್ರು ಹೋಗಿಲ್ಲ ಅಂದ್ರೆ ಅಲ್ಲೇ ಸಬ್ಮಿಟ್ ಮಾಡ್ಬೋದೇ ಇಲ್ಲ? Why are B J P leaders going? ಇಲ್ಲ, are they party to it? Are they party to it?
ಮತ್ತೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಯಾಕೆ ಅವಕಾಶ ಕೊಡ್ತು ಅಂತ?
ಅವ್ರ ರೆಪ್ರೆಸೆಂಟೇಟಿವ್ ಕೊಟ್ಟಿದ್ರೆ ಅವ್ರಿಗೆ ಹೆಂಗ್ ಗೊತ್ತಿರ್ತದ್ರಿ ಅವ್ರು ಯಾರಿಗೆ ಕಳಿಸ್ತಾರೆ? ಈಗ ಅವ ಈಗ ಬಂದ್ಮೇಲೆ ಅಲ್ಲ ಗೊತ್ತಾಗೋದು. ನಾವೆಲ್ಲೂ ಕೇಳಿಲ್ಲ ಯಾರ್ಯಾರು ಬರ್ತಾ ಇದಾರೆ, ಅವ್ರದ್ದೆಲ್ಲ ಹಿನ್ನೆಲೆ ಬಯೋಡೇಟಾ ಕೊಡಿ ಅಂತ. ಇವರು ಶಾಂತಿ ಸಭೆಗೆ ಬಂದಿದ್ರು, ಶಾಂತಿ ಭಗ್ನ ಸಭೆಗೆ ಬಂದಿದ್ರು ಇವರು. ಅಲ್ಲಿ ಯಾರು ಏನಂದಿದ್ರು? ಏನು ಯಾರು ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಮೊನ್ನೆ ಎಲ್ಲ ಒಂದ್ ಕಡೆ ಯಾವ್ದೋ ಮನೆಯಲ್ಲಿ ಜೂಜಾಗ ಸಿಗ ಅದಕ್ಕೂ ನನಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಯಾವನೋ ಅಲ್ಲಿ ಆ, ಬೇರೆ ಕಡೆ ಇಲ್ಲಿ ಇಲ್ಲಿ ಶಾಂತಿ ಸಭೆಯಲ್ಲಿ ನಾವು ಇರಲಿಲ್ಲ ಅಂದ್ರೂ ನಮ್ಮನ್ನೇ ಹೇಳ್ತಾ ಇದ್ದಾರೆ. ಆ, ಈಗ ಅಸ್ಸಾಂ ಚೀಫ್ ಮಿನಿಸ್ಟರ್ ಇಂದ ಹಿಡ್ಕೊಂಡು, ಮೋಹನ್ ಭಾಗವತ್ ಇಂದ ಹಿಡ್ಕೊಂಡು, ನಾರಾ ಲೋಕೇಶ್ ಇಂದ ಹಿಡ್ಕೊಂಡು, B R S S BJP ಇಂದ ಹಿಡ್ಕೊಂಡು ನನ್ನ ಹೆಸರು ಹೇಳಿಲ್ಲ ಅಂದ್ರೆ ನನ್ಗನ್ಸುತ್ತೆ ಅವರಿಗೆ ಜೀರ್ಣ ಆಗಲ್ಲ.
ಸರ್, ಈಗ ರಾಜ್ಯದಲ್ಲಿ.